Hello everyone, welcome back to my daily cooking vlogs. ಇವತ್ತು ವ್ಲಾಗ್ನ ಬೆಳಗ್ಗೆ 5:15ಇಂದನೇ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. As usual ಇವಾಗ ನನ್ನ ಡೇ ಸ್ಟಾರ್ಟ್ ಆಗೋದೇ 5:15ಗೆ. ಲಾಸ್ಟ್ ಎಲ್ಲ ಟ್ರಿಪ್ ಮುಗಿಸ್ಕೊಂಡು ಬಂದು ಒಂದು ವಾರದ ತನಕ ಫುಲ್ ರೆಸ್ಟ್ ಮಾಡಿದ್ದೆ ಆಯಿತು. 2 ದಿನ ಟ್ರಿಪ್ ಹೋಗಿ ಬಂದರೆ ಒಂದು ವಾರ ರೆಸ್ಟ್ ಆಗುತ್ತೆ. ಸೊ ಹಾಗಾಗಿ ಸ್ವಲ್ಪ ರೊಟೀನ್ ಚೇಂಜ್ ಆಗಿಬಿಟ್ಟಿತ್ತು. ಇದು ಸ್ಯಾಟರ್ಡೇ ಆಗಿರೋದ್ರಿಂದ ಸ್ಯಾಟರ್ಡೇಯಿಂದ ಕರೆಕ್ಟಾಗಿ ರೊಟೀನ್ ಸ್ಟಾರ್ಟ್ ಮಾಡಿಬಿಡೋಣ ಅಂತ ಅಂದ್ಕೊಂಡು ಬೆಳಗ್ಗೆನೇ ಎದ್ದಿದ್ದೀನಿ. ವರ್ಕೌಟ್ ಸಹ ಹೋಗ್ತಾ ಇರಲಿಲ್ಲ, ಹಾಗಾಗಿ ನಿನ್ನೆ ಸ್ಟಾರ್ಟ್ ಮಾಡಿದ್ದೀನಿ ಹೋಗೋದಕ್ಕೆ. ತಿಂಡಿಗೆ ಇವತ್ತು ಚಪಾತಿ ಜೊತೆ ಕ್ಯಾಪ್ಸಿಕಮ್ ಪಲ್ಯ ಮಾಡೋಣ ಅಂತ ಬೆಳಗ್ಗೆನೇ ಚಪಾತಿ ಹಿಟ್ಟನ್ನು ಕಲಸಿ ಇಡ್ತಾಯಿದ್ದೀನಿ. 6 ಗಂಟೆ 6:30 ಆದ್ರೂ ಇತ್ತೀಚೆಗೆ ಸ್ವಲ್ಪ ಬೆಳಕಾಗಿರಲ್ಲ ಅಲ್ವಾ. ಸೊ ಫಸ್ಟೆಲ್ಲ 6 ಗಂಟೆ ಹಾಗೇ ನಾನು ಸೈಕ್ಲಿಂಗಿಗೆ ಹೋಗ್ತಾಯಿದ್ದೆ. 6 ಗಂಟೆಗೆ ಹೋದರೆ 6:45ಕ್ಕೆ ಬರ್ತಾಯಿದ್ದೆ. ಇವಾಗ ಸ್ವಲ್ಪ ಬೆಳಕಿರಲ್ವಲ್ಲ, ಹಾಗಾಗಿ ಸ್ವಲ್ಪ ಲೇಟಾಗಿ ಹೋಗ್ತೀನಿ. 6:30ಗೆ ಹೋಗಿ ಒಂದು 7, 7:15 ಹಾಗೆ ಬರ್ತೀನಿ. ಇನ್ನು 7:15ಕ್ಕೆ ಬಂದು ಇಷ್ಟೆಲ್ಲ ರೆಡಿ ಮಾಡಲಿಕ್ಕಾಗಲ್ಲ. 7:45 ಅಷ್ಟರಲ್ಲಿ ತಿಂಡಿ ರೆಡಿ ಇರಬೇಕು ನಮ್ಮ ಮನೆಯಲ್ಲಿ, ಸ್ಕೂಲಿಗೆ ಹೋಗೋ ಕಾರಣ. ಬೆಳಗ್ಗೆ ಬೇಗನೆ ಎದ್ದು ಹೋಗೋದಕ್ಕಿಂತ ಮುಂಚೆ ಎಷ್ಟಾಗುತ್ತೆ ಅಷ್ಟು ತಯಾರಿ ಮಾಡಿ ರೆಡಿ ಮಾಡಿ ಇಟ್ಬಿಟ್ಟು ಹೋಗ್ತೀನಿ ನಾನು. ಸೊ ಬಂದು ಏನೇ ಆದ್ರೂ ಜಸ್ಟ್ ಪಾತ್ರೆ ಇಟ್ಟು ಒಗ್ಗರಣೆ ಮಾಡಿ ಎಲ್ಲನೂ ಹಾಕಿ ಮಿಕ್ಸ್ ಮಾಡೋಷ್ಟು ಮಾತ್ರನೇ ಇಟ್ಕೊತೀನಿ. ಇವಾಗ್ಲೂ ಅಷ್ಟೇ ಚಪಾತಿ ಹಿಟ್ಟು ಕಲಸಾಯಿತು. ಇಲ್ಲಿ ಕ್ಯಾಪ್ಸಿಕಮ್ ಪಲ್ಯಕ್ಕೆ ಏನೇನು ಬೇಕು, ಈರುಳ್ಳಿ, ಟೊಮ್ಯಾಟೊ, ಹಸಿಮೆಣಸಿನ್ಕಾಯಿ, ಸಣ್ಣ ಸಣ್ಣದು ಕೊತ್ತಂಬರಿ ಸೊಪ್ಪು ಮತ್ತು ಬೆಳ್ಳುಳ್ಳಿ ಎಲ್ಲನೂ ಸಹ ಕಟ್ ಮಾಡಿ ಇಟ್ಬಿಟ್ಟು ಹೋಗ್ತೀನಿ. ನೆಕ್ಸ್ಟ್ ಬಂದಮೇಲೆ ಚಾಕು ಇಟ್ಕೋಬಾರ್ದು ಮತ್ತೆ ಕಟ್ಟಿಂಗಿಗೆ ಅಂತ, ಹಾಗಾಗಿ ಎಲ್ಲವನ್ನು ಸಹ ಕಟ್ ಮಾಡಿ ಇಟ್ಬಿಟ್ಟು ಹೋಗ್ತೀನಿ ನಾನು. ಹಾಗೆಯೇ ಚಪಾತಿ ಹಿಟ್ಟನ್ನು ಸಹ ಕಲಸಿಟ್ಟಿದ್ದೀನಿ. ಇಷ್ಟೆಲ್ಲ ಪ್ರಿಪೇರ್ ಮಾಡೋ ಅಷ್ಟರಲ್ಲಿ 6 ಗಂಟೆ ಆಯಿತು. ಹಿತೇಶ್ ಮಲಗಿರ್ತಾನೆ ಅವನು, ನಾ ಬಂದು ಎಬ್ಬಿಸ್ತೀನಿ, ಇಲ್ಲ ಅವನೇ ಎದ್ದಿರ್ತಾನೆ, ಅವ್ರ ಅಪ್ಪ ಇರ್ತಾರೆ ಮನೆಯಲ್ಲಿ. ಸೊ ಹಾಗಾಗಿ ಅವನೇ ಎದ್ರೂ ಏನೂ ತೊಂದರೆ ಇಲ್ಲ. 5:15ರಿಂದ 6 ಗಂಟೆ ತನಕ ಬರೀ ಚಪಾತಿ ಮಾಡಿ ಕಟ್ ಮಾಡೋದಷ್ಟೇನಾ ಅಂತ ಅಂದ್ಕೋಬೇಡಿ. ಕೆಳಗಡೆ ನನಗಿನ್ನೂ ಸ್ವಲ್ಪ ಕೆಲಸ ಇರುತ್ತೆ. ಹೊರಗಡೆ ನೀರು ಹಾಕೋದು, ರಂಗೋಲಿ ಬಿಡೋದು, ಅದಕ್ಕೇ ಒಂದು ಕಾಲು ಗಂಟೆ ಬೇಕಾಗುತ್ತೆ. ಇವಾಗ ವರ್ಕೌಟೆಲ್ಲ ಮುಗಿಸ್ಕೊಂಡು ಬಂದು ಡೈರೆಕ್ಟಾಗಿ ನೋಡಿ ಇಲ್ಲಿ ಪ್ಯಾನ್ಗೆ ಸ್ವಲ್ಪ ಎಣ್ಣೆ ಹಾಕಿ ಸಾಸಿವೆ, ಜೀರಿಗೆ, ಕಡಲೆಬೇಳೆ ಹಾಕಿ ಇಲ್ಲೆಲ್ಲ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ ಹಸಿಮೆಣಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ, ಅದನ್ನು ಹಾಕ್ತಾಯಿದ್ದೀನಿ. ಹಸಿಮೆಣಸಿನ್ಕಾಯಿ ಸ್ವಲ್ಪ ಫ್ರೈ ಆಗ್ತಾ ಇದ್ದಾಗೇ ಒಂದು ಈರುಳ್ಳಿನೂ ಸಹ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದನ್ನು ಫ್ರೈ ಮಾಡಿ ಇದಕ್ಕೆ 2 ಟೊಮ್ಯಾಟೊ ಸೇರಿಸ್ತಾ ಇದ್ದೀನಿ. ಟೊಮೆಟೊ ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರೆ ಚೆನ್ನಾಗಿ ಬರುತ್ತೆ. ಇಲ್ಲಿ ನಾನು ಹುಣಸೆ ಹುಳಿನ ಹಾಕ್ತಾ ಇಲ್ಲ, ಹಾಗಾಗಿ ಟೊಮೆಟೊ ಜಾಸ್ತಿ ಹಾಕ್ಕೊಂಡಿದ್ದೀನಿ. ಹುಣಸೆ ಹುಳಿನೂ ನೀವು ಆ್ಯಡ್ ಮಾಡ್ತೀನಿ ಅನ್ನೋದಾದರೆ ಒಂದೇ ಒಂದು ಟೊಮೆಟೊನ ಹಾಕ್ಕೊಳ್ಳಿ. ಟೊಮೆಟೊ ಚೆನ್ನಾಗಿ ಸಾಫ್ಟ್ ಆಗಬೇಕು. ಚೆನ್ನಾಗಿ ಸಾಫ್ಟ್ ಆದ ನಂತರ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ ಒಂದು ಅರ್ಧ kg ಆಗುವಷ್ಟು ಕ್ಯಾಪ್ಸಿಕಮ್ಮು, ಅದನ್ನು ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಇವಾಗಲೇ ಹಾಕ್ತಾಯಿದ್ದೀನಿ. ಕ್ಯಾಪ್ಸಿಕಮ್ ಬೇಗ ಸಾಫ್ಟ್ ಆಗುತ್ತೆ ಅಂತ.
ತುಂಬ ಹೊತ್ತೇನು ಬೇಕಾಗೋದಿಲ್ಲ, ಇದು ಓಪನ್ ಪ್ಯಾನ್ನಲ್ಲೇ ಈ ರೀತಿ ಮಾಡಿಬಿಡ್ಬೋದು. ಇದ್ರ ಜೊತೆ ನಾನೇನಾದರೂ ಆಲೂಗೆಡ್ಡೆ ಅಥವಾ ಬೇರೆ ತರಕಾರಿ ಏನಾದರೂ ಹಾಕಿದರೆ ನಾನು ಕುಕ್ಕರ್ನಲ್ಲಿ ಹಾಕಿ ಡೈರೆಕ್ಟಾಗಿ ವಿಸಲ್ ಬರೆಸ್ಬಿಡ್ತೀನಿ. ಏಕೆಂದರೆ ಆಲೂಗೆಡ್ಡೆ ಸ್ವಲ್ಪ ಟೈಮ್ ತೊಗೊಳುತ್ತಲ್ವ ಬೇಯೋದಕ್ಕೆ, ಹಾಗಾಗಿ. ಇವಾಗ ಕ್ಯಾಪ್ಸಿಕಮ್ ನೋಡಿ ಒಂದು 4-5 ನಿಮಿಷ ನಾನು ಲೋ ಫ್ಲೇಮ್ನಲ್ಲಿ ಚೆನ್ನಾಗಿ ಕುಕ್ ಮಾಡಿದ್ದೆ, ಸಾಫ್ಟ್ ಆಗಿದೆ. ಇದು ಸಾಫ್ಟ್ ಆದ ನಂತರ ಇದಕ್ಕೆ 2 ಟೇಬಲ್ ಸ್ಪೂನ್ ಆಗುವಷ್ಟು ಸಾಂಬಾರು ಮಸಾಲ ಪುಡಿನ ಹಾಕಿ, ಸ್ವಲ್ಪ ಗ್ರೇವಿ ನಿಮಗೆ ಅದಕ್ಕೆ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕ್ಕೊಳ್ಳಿ. ತುಂಬ ತೆಳುವಾಗಿ ಬೇಕು ಅಂದರೆ ತೆಳುವಾಗೆ ಮಾಡಿಕೊಂಡು ಸ್ವಲ್ಪ ಜಾಸ್ತಿ ನೀರು ಹಾಕ್ಕೊಳ್ಳಿ. ಸ್ವಲ್ಪ ಗಟ್ಟಿ ಬೇಕು ಅಂದರೆ ನೀವು ಸ್ವಲ್ಪನೇ ಒಂದು ಅರ್ಧ ಗ್ಲಾಸ್ ನೀರು ಹಾಕಿದ್ರೆ ಸಾಕು. ಕೊತ್ತಂಬರಿ ಸೊಪ್ಪು ಮತ್ತು ಒಂದು 2 ಸ್ಪೂನ್ ಆಗುವಷ್ಟು ಹಸಿ ತೆಂಗಿನಕಾಯಿನ ಹಾಕಿದ್ದೀನಿ. ಕರಿಬೇವು ಒಗ್ಗರಣೆಗೆ ಹಾಕೋದು ಮರ್ತೋಯ್ತು, ಹಾಗಾಗಿ ಇವಾಗ ನಾನು ಕರಿಬೇವಿನ ಪೌಡರ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಒಗ್ಗರಣೆಗೆ ಹಾಕಿದ್ರೂ ಕರಿಬೇವಿನ ಪೌಡರ್ನೇ ಸಹ ಆ್ಯಡ್ ಮಾಡೋದು ನಾನು. ಸೊ ಇದನ್ನು ನೀಟಾಗಿ ಮಿಕ್ಸ್ ಮಾಡಿ, ನಿಮ್ಗೆ ಇಷ್ಟೇ ಸಾಕು ಗ್ರೇವಿ ಅಂತ ಆದರೆ ಅಷ್ಟೇ ಸಾಕು, ತೆಳುವಾಗಿ ಬರುತ್ತೆ. ಇಲ್ಲ ನಮಗೆ ಸ್ವಲ್ಪ ಗಟ್ಟಿ ಬೇಕು ಅನ್ನೋದಾದರೆ ಕೊನೆಯಲ್ಲಿ ಇದಕ್ಕೆ 1 ಚಮಚ ಆಗುವಷ್ಟು ಹುಚ್ಚೆಳ್ಳು ಅಥವಾ ಗುರೆಳ್ಳು ಅಂತಾರೆ ನೋಡಿ, ಅದನ್ನು ಹಾಕಿ, ಹಾಗೆ ಒಂದು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಇದು ಹುರ್ಗಡ್ಲೆ, ಅವೆರಡೂ ಪೌಡರ್ ಮಾಡ್ಕೊಂಡು ಬರಬೇಕು ಈ ರೀತಿ. ಸಾಕು, ಒಂದು ಹೊತ್ತಿಗೆ ಮಾಡ್ತಾ ಇರೋದ್ರಿಂದ ಒಂದು ಅರ್ಧ ಟೇಬಲ್ ಸ್ಪೂನು ಹುರ್ಗಡ್ಲೆ, 1 ಸ್ಪೂನ್ ಹುಚ್ಚೆಳ್ಳು, ಇದ್ರ ಪೌಡರ್ನ ಈ ರೀತಿ ಮೇಲ್ಗಡೆ ಸ್ಪ್ರಿಂಕಲ್ ಮಾಡಿ ಮಿಕ್ಸ್ ಮಾಡಬೇಕು. ಇದು ಮಿಕ್ಸ್ ಮಾಡ್ತಾ ಇದ್ದ ಹಾಗೆಯೇ ಹುರ್ಗಡ್ಲೆ ಆಗಿರೋದ್ರಿಂದ ಎಷ್ಟೇ ನೀರಿನ ಅಂಶ ಹಾಕಿದ್ರೂ ಅದು ತಿಕ್ಕಾಗಿ ಗ್ರೇವಿ ಕನ್ಸಿಸ್ಟೆನ್ಸಿಗೆ ಬಂದ್ಬಿಡುತ್ತೆ. ಆಮೇಲೆ ಇದು ಹುಚ್ಚೆಳ್ಳೆಲ್ಲ ಹಾಕಿರ್ತೀವಲ್ವ, ಟೇಸ್ಟ್ ಅಂತೂ ಸಖತ್ತಾಗುತ್ತೆ ಮಾತ್ರ. ನಾನು ಆಲ್ರೆಡಿ ಹುಚ್ಚೆಳ್ಳು ಎಳ್ಳು ಅದನ್ನೆಲ್ಲ ಹುರಿದ್ಕೊಂಡೇ ಸ್ಟೋರ್ ಮಾಡಿಟ್ಟಿರ್ತೀನಿ, ಹಾಗಾಗಿ ನಾನು ಹುರಿಯೋದು ಸ್ಕಿಪ್ ಮಾಡ್ತೀನಿ ಇಲ್ಲಿ. ನೀವು ಹಸಿ ಹಾಕ್ಲಿಕ್ಕೆ ಹೋಗಬೇಡಿ, ಸ್ವಲ್ಪ ಒಂದು ಸ್ಪೂನ್ ಏನಾದರೂ ಹಸಿ ಹುಚ್ಚೆಳ್ಳಿತ್ತು ಅಂತ ಅಂದರೆ ಒಂದು ಸ್ಪೂನ್ ಹುರಿದ್ಬಿಟ್ಟು ಪೌಡರ್ ಮಾಡ್ಕೊಳ್ಳಿ. ಅದನ್ನು ಮಿಕ್ಸ್ ಮಾಡ್ತಿದ್ದ ಹಾಗೆಯೇ ನೋಡಿ ಗ್ರೇವಿ ಗಟ್ಟಿ ಆಯಿತು. ಒಂದು ಸ್ವಲ್ಪ ಸೈಡಲ್ಲೆಲ್ಲ ಎಣ್ಣೆ ಬಿಟ್ಕೊಳ್ಳೋವರೆಗೂ ಲಿಡ್ನ ಕ್ಲೋಸ್ ಮಾಡಿ ಬೇಯಿಸಿದ್ದೀನಿ ಚೆನ್ನಾಗಿ. ಇವಾಗ ಕ್ಯಾಪ್ಸಿಕಮ್ ಗೊಜ್ಜು ಚಪಾತಿ ಜೊತೆ, ಅಕ್ಕಿ ರೊಟ್ಟಿ ಜೊತೆ ಸಕ್ಕತ್ತಾಗಿರುತ್ತೆ. ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ತಿಳಿಸಿ. ಇಲ್ಲ ನೀವೇನಾದರೂ ಬೇರೆ ರೀತಿ ಟ್ರೈ ಮಾಡಿದ್ದೀರಾ ಕ್ಯಾಪ್ಸಿಕಮ್ ಗೊಜ್ಜು ಅನ್ನೋದಾದರೆ ಅದರ ರೆಸಿಪಿ ಸಹ ನನಗೆ ಕಮೆಂಟ್ ಮಾಡಿ, ಅದನ್ನು ನಾನು ನೆಕ್ಸ್ಟ್ ಟೈಮ್ ಖಂಡಿತ ಟ್ರೈ ಮಾಡ್ತೀನಿ. ಇಲ್ಲಿಗೆ ಇವತ್ತಿನ ವೀಡಿಯೋ ಎಂಡ್ ಮಾಡ್ತಿದ್ದೀನಿ.